ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ವಿಶೇಷವಾಗಿ ನಾಳೆ ನೀವು ಆಚರಣೆ ಮಾಡುವಂತಹ ಕಾರ್ತಿಕ ಸೋಮವಾರದಲ್ಲಿ ವಿಶೇಷವಾಗಿ ಅಪಮೃತ್ಯು ದೋಷಗಳು, ಆರೋಗ್ಯ ಸಮಸ್ಯೆಗಳು ಅಥವಾ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲ ಬೇಗ ನಮಗೆ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ನಮ್ಮ ಜೀವನದಲ್ಲಿ ಯಶಸ್ಸು, ಕೀರ್ತಿ ಎಲ್ಲ ಬೇಕು ಅಂತ ಬಯಸುವಂಥವ್ರು, ಅದರಲ್ಲೂ ಅಪಮೃತ್ಯು ದೋಷಗಳಿರುವಂಥವ್ರು ನಾಳೆ ಶಿವನನ್ನು ಒಲಿಸಿಕೊಳ್ಳೋದು ನೀವು ರುದ್ರಾಭಿಷೇಕವನ್ನು ನಾವು ಮನೆಗಳಲ್ಲೂ ಕೂಡ ನಾವು ಮಾಡ್ಕೊಳ್ಬೋದು. ಅದಕ್ಕೆ ನಾವು ಯಾವ ರೀತಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ವಿಶೇಷವಾಗಿ ನಾವು ಶಿವನ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ವಿಶೇಷವಾಗಿ ನಾಳೆ ದಿನ ವಿಶೇಷ ಅಂದರೆ ವಿಶೇಷ, ನೀವು ಮನೇಲಿ ಮಾಡ್ಕೊತೀನಿ ಅಂದರೆ ಮನೇಲೂ ಕೂಡ ಮಾಡ್ಕೊಬೋದು, ಇಲ್ಲ ದೇವಸ್ಥಾನಗಳಲ್ಲಿ ನಿಮಗೆ ಅಪಮೃತ್ಯು ದೋಷಗಳಿದೆ ಅಂತ ಬಯಸುವಂಥವ್ರು ಅದು ಹೋಗಬೇಕು ಅಂತ ಅಂದರೆ ನೀವು ನಾಳೆ ದಿನ ಶಿವನ ದೇವಸ್ಥಾನಕ್ಕೆ ನೀರು, ಹಾಲು, ಜೇನುತುಪ್ಪವನ್ನು ಬಳಸಿ ವಿಶೇಷವಾಗಿ ಅದನ್ನು ನೀವು ದೇವಸ್ಥಾನಗಳಿಗೆ ಕೊಟ್ಟು ಶಿವನ ಹೆಸರಲ್ಲಿ ರುದ್ರಾಭಿಷೇಕನ ನೀವು ಮಾಡಿಸೋದಕ್ಕೆ ಸಂಕಲ್ಪಪೂರ್ವಕವಾಗಿ ಹೇಳೋದ್ರಿಂದ ನಿಮಗೆ ಅಪಮೃತ್ಯು ದೋಷಗಳು ಅಥವಾ ಮೃತ್ಯು ಕಂಟಕಗಳಿದ್ರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನಾವು ವಿಶೇಷವಾಗಿ ಮನೇಲಿ ಮಾಡ್ಕೊಬೇಕು ಅಂದಾಗ ರುದ್ರಾಭಿಷೇಕದ ಮಹತ್ವನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರುದ್ರಾಭಿಷೇಕದ ಮಹತ್ವ, ಅದರಿಂದ ದೊರೆಯುವ ಪ್ರಯೋಜನಗಳು ಹಾಗೂ ಶಿವನಿಗೆ ರುದ್ರಾಭಿಷೇಕವನ್ನು ಯಾಕೆ ಮಾಡಿಸಬೇಕು ಎಂಬ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ರುದ್ರಾಭಿಷೇಕ ಅಂದರೆ ಈ ಪವಿತ್ರ ಅಭಿಷೇಕವನ್ನು ಮಾಡುವುದರ ಹಿಂದಿನ ಉದ್ದೇಶ ಮತ್ತು ಅದರ ಮಹತ್ವ. ವರ್ಷಕ್ಕೊಮ್ಮೆ ರುದ್ರಾಭಿಷೇಕ ಮಾಡುವುದು ಶಿವನ ಅನುಗ್ರಹ ಪಡೆದುಕೊಳ್ಳಲು ಉತ್ತಮ ದಾರಿಯಾಗಿದೆ. ಇದು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ ಮತ್ತು ಯಶಸ್ಸನ್ನುಂಟು ಕೂಡ ಮಾಡುತ್ತದೆ. ರುದ್ರ ಎಂಬ ಹೆಸರಿನಿಂದಲೂ ಕರೆಸಿಕೊಂಡಿರುವ ಶಿವ ಭಗವಾನ್ ಸಂಕಷ್ಟಗಳಿಂದ ಭಕ್ತರನ್ನು ಕಾಪಾಡುತ್ತಾರೆ. ಮಂತ್ರಗಳನ್ನು ಪಠಿಸುತ್ತಾ ಶಿವನಿಗೆ ಮಾಡುವ ರುದ್ರಾಭಿಷೇಕವು ಅತ್ಯಂತ ಪೂಜನೀಯವಾದುದಾಗಿದೆ. ಲಿಂಗರೂಪದಲ್ಲಿರುವ ಶಿವನಿಗೆ ರುದ್ರಾಭಿಷೇಕವನ್ನು ನೆರವೇರಿಸಲಾಗುತ್ತದೆ. ವೇದಶಾಸ್ತ್ರಗಳಲ್ಲಿ ರುದ್ರಾಭಿಷೇಕವನ್ನು ಅತ್ಯಂತ ಮಹತ್ವಪೂರ್ಣ ಹಾಗೂ ಶುದ್ಧ ಶುದ್ಧ ಎಂದು ನಂಬಲಾಗಿದೆ. ರುದ್ರ ಎಂಬ ಹೆಸರಿನಿಂದಲೂ ಕರೆಸಿಕೊಳ್ಳುವ ಶಿವನು ಯಾವಾಗಲೂ ಲಿಂಗ ರೂಪದಲ್ಲಿರುವ ಶಿವನಿಗೆ ನಾವು ರುದ್ರಾಭಿಷೇಕವನ್ನು ನೆರವೇರಿಸಲಾಗುತ್ತದೆ. ವೇದಶಾಸ್ತ್ರಗಳಲ್ಲಿ ರುದ್ರಾಭಿಷೇಕವನ್ನು ಅತ್ಯಂತ ಮಹತ್ವಪೂರ್ಣ ಹಾಗೂ ಶುದ್ಧ ಎಂದು ನಂಬಲಾಗಿದೆ. ಇಂಥ ಶಿವನನ್ನು ನಾವು ವಿಶೇಷವಾಗಿ ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ನಾವು ವಿಶೇಷವಾಗಿ ರುದ್ರಾಭಿಷೇಕ ಮಾಡಿಸುವುದರಿಂದ ಋಣಾತ್ಮಕ ಶಕ್ತಿಯನ್ನು ಧನಾತ್ಮಕವಾಗಿ ಪರಿವರ್ತಿಸಿ ಸುಖ, ಶಾಂತಿ, ನೆಮ್ಮದಿಯನ್ನು ರುದ್ರನು ಕರುಣಿಸುತ್ತಾರೆಂದು ನಂಬಲಾಗಿದೆ. ಯಾವುದೇ ರೀತಿಯ ಋಣಾತ್ಮಕ ಶಕ್ತಿಯನ್ನು ಧನಾತ್ಮಕವಾಗಿಸುವ ಶಕ್ತಿ ರುದ್ರಾಭಿಷೇಕಕ್ಕಿದೆ. ರುದ್ರಾಭಿಷೇಕವು ಅತ್ಯಂತ ಶಕ್ತಿಯುತವಾದ ಪೂಜೆ ಎಂದೆನಿಸಿದೆ. ರುದ್ರಾಭಿಷೇಕ ಮಾಡಿಸುವ ಭಕ್ತಾದಿಗಳು ಶಿವನ ವಿಶೇಷ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆ. ನೋಡಿ, ಋಣಾತ್ಮಕ ಶಕ್ತಿಗಳು, ಶತ್ರುಗಳು ಧ್ವಂಸ ಆಗಲು, ದುಷ್ಟಶಕ್ತಿಗಳಿಂದ ಸಂರಕ್ಷಣೆ ದೊರೆಯಲು ಹಾಗೂ ಭಕ್ತರಿಗೆ ಆಯಸ್ಸು, ಆರೋಗ್ಯ, ಧನಪ್ರಾಪ್ತಿ ಕೂಡ, ನೆಮ್ಮದಿ ಕೂಡ ದೊರೆಯಬೇಕೆಂದರೆ ನಾವು ವರ್ಷದಲ್ಲಿ ಬರುವ ಕಾರ್ತಿಕ ಸೋಮವಾರದ ಒಂದು ಸೋಮವಾರವಾದರೂ ನಾವು ರುದ್ರಾಭಿಷೇಕವನ್ನು ಶಿವನಿಗೆ ಮಾಡಿಸಬೇಕಾಗುತ್ತದೆ. ಈ ಪೂಜೆಯನ್ನು ನೆರವೇರಿಸುವ ಮೂಲಕ ತಮ್ಮ ಆತ್ಮವನ್ನು ಕೂಡ ಶುದ್ಧೀಕರಿಸಬಹುದು ಹಾಗೂ ತಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳಿಂದ ಮುಕ್ತಿ ಕೂಡ ಪಡೆಯಬಹುದಾಗಿದೆ. ಅವರ ಜೀವನ ಪಾವನ ಕೂಡ ಆಗುತ್ತದೆ ಹಾಗೂ ತಮ್ಮ ಜಾತಕದಲ್ಲಿದ್ದ ಹಲವಾರು ಬಗೆಯ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ನೋಡಿ, ಅಕಸ್ಮಾತು ನಮ್ಮ ಜಾತಕದಲ್ಲಿ ನಕ್ಷತ್ರಗಳ ದೋಷಗಳೇನಾದರೂ ಇದ್ದರೆ, ರಾಹುದಿರ್ಬೋದು, ಕೇತುದಿರ್ಬೋದು, ಕುಜ ಇರ್ಬೋದು, ಅಂಗಾರಕ ಇರ್ಬೋದು, ಶನಿ ದೋಷಗಳಿರ್ಬೋದು, ಅಂತಹ ಮಂಗಳ ದೋಷಗಳಿರ್ಬೋದು, ಗುರುದೋಷಗಳಿರ್ಬೋದು, ಅದರಲ್ಲೂ ನಿಮಗೆ ಸಾಡೆ ಸಾತಿಯ ಗ್ರಹ ಬಾಧೆಗಳು ಬಾಧಿಸುತ್ತಾ ಇದ್ದರೆ, ಶನಿದೇವನಿಂದ ನಿಮಗೆ ಗ್ರಹ ಬಾಧೆಗಳಿಂದ ನಿಮ್ಮ ಜೀವನ ತುಂಬ ಕಷ್ಟದಲ್ಲಿ ಸಿಗಾಕೊಂಡಿದೆ, ಅನಾರೋಗ್ಯದ ಸಮಸ್ಯೆಗಳು ನಿಮಗೆ ತಗ್ಲಾಕೊಂಡಿದೆ ಅಂತ ಅನ್ನೋರು ರುದ್ರಾಭಿಷೇಕ ಪೂಜೆಯನ್ನು ನೆರವೇರಿಸುವುದರಿಂದ ಭಕ್ತರು ಉತ್ತಮ ಆರೋಗ್ಯ ಹಾಗೂ ಧನಾತ್ಮಕ ಶಕ್ತಿಯನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಉತ್ತಮದಾಗಿದೆ. ಕೆಲವೊಂದು ನಕ್ಷತ್ರಗಳಲ್ಲಿರುವ ಋಣಾತ್ಮಕ ಪರಿಣಾಮಗಳನ್ನು ಕೂಡ ತಗ್ಗಿಸುತ್ತದೆ. ಪುನರ್ವಸು, ಆಶ್ಲೇಷ, ಪುಷ್ಯ ಮೊದಲಾದ ನಕ್ಷತ್ರದವರು ಶಾಂತಿಯುತ ಸಂತೋಷದಿಂದ ಕೂಡಿದ ಜೀವನ ನಡೆಸಲು ಕೂಡ ಸಾಧ್ಯವಾಗುತ್ತದೆ. ರುದ್ರಾಭಿಷೇಕವನ್ನು ನಾವು ಪವಿತ್ರ ಪೂಜೆ ಎಂದು ಕೂಡ ಕರಿತೀವಿ. ಅದನ್ನು ನಾವು ನೆರವೇರಿಸೋದು ಕೂಡ ತುಂಬಾ ಸೂಕ್ತವಾದ ಸಮಯ ಅಂತಂದರೆ ಕಾರ್ತಿಕ ಮಾಸದ ಸೋಮವಾರದ ದಿನಗಳಲ್ಲಿ ನಾವು ರುದ್ರಾಭಿಷೇಕವನ್ನು, ಈ ಪವಿತ್ರ ಪೂಜೆಯನ್ನು ನಾವು ಮಾಡಬಹುದು. ಅಕಸ್ಮಾತ್ ನೀವು ಮನೆಯಲ್ಲೂ ಕೂಡ ನೀವು ರುದ್ರಾಭಿಷೇಕ ಪೂಜೆಯನ್ನು ನೆರವೇರಿಸಬಹುದು. ರುದ್ರಾಭಿಷೇಕವನ್ನು ರುದ್ರನನ್ನು ನೆನೆಯುತ್ತಾ ಶಕ್ತಿಯುತ ಪವಿತ್ರ ಮಂತ್ರಗಳನ್ನು ಪಠಿಸುತ್ತಾ ನೆರವೇರಿಸಲಾಗುತ್ತದೆ. ರುದ್ರ ಚಮಕವನ್ನು ರುದ್ರಾಭಿಷೇಕದ ಸಮಯದಲ್ಲಿ ಪಠಿಸಲಾಗುತ್ತದೆ. ಅಂದರೆ ರುದ್ರ ಚಮಕ ಅಂತ ಒಂದು ಗ್ರಂಥದಲ್ಲಿ ಬರುವಂತಹ ಒಂದು ಹಾಡಾಗಿರುತ್ತೆ, ಅಂದರೆ ಒಂದು ವಚನ ಆಗಿರುತ್ತೆ. ಅದನ್ನು ನೀವು ಅವತ್ತಿನ ದಿನಗಳಲ್ಲಿ ಸ್ತೋತ್ರ ಆಗಿರುತ್ತೆ. ಇಂಥದ್ದನ್ನು ನೀವು ಹೇಳ್ಕೊಂಡು ಶಿವನಿಗೆ ನೀವು ಅಭಿಷೇಕ ಮಾಡಿದ್ದೇ ಆದರೆ, ರುದ್ರಾಭಿಷೇಕದ ಸಮಯದಲ್ಲಿ ನೀವು ಓದಿದ್ದೇ ಆದರೆ, ರುದ್ರ ಚಮ ನೋಡಿ, ರುದ್ರ ಚಮಕ ಅಂತ ಬರುತ್ತೆ. ಆ ಸ್ತೋತ್ರನ ನೀವು ಪಠಣೆ ಮಾಡಿಕೊಂಡು ಶಿವನಿಗೆ ವಿಶೇಷವಾದ ಅಭಿಷೇಕ ಮಾಡಿದ್ದೇ ಆದರೆ ಮೃತ್ಯುಕಂಟಕಗಳು ದೂರ ಆಗುತ್ತೆ. ಅದರಲ್ಲೂ ರುದ್ರಾಭಿಷೇಕವನ್ನು ನೆರವೇರಿಸುವ ಮುನ್ನ ಪವಿತ್ರ ಕಲಶವನ್ನು ನೀರಿನಿಂದ ತುಂಬಿಸಲಾಗುತ್ತದೆ. ವರುಣ ಹಾಗೂ ಪವಿತ್ರ ನದಿಗಳಾದ ಗಂಗಾದೇವಿ, ಯಮುನಾದೇವಿ, ಸಿಂಧು, ಕಾವೇರಿ, ಸರಸ್ವತಿ, ನರ್ಮದಾ ನದಿಗಳ ಆಹ್ವಾನ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಅಂದರೆ ಎಲ್ಲ ನದಿಗಳ ಹೆಸರುಗಳನ್ನು ಹೇಳುತ್ತಾ ಆ ನೀರಿನೊಂದಿಗೆ ನಾವು ಸಂಕಲ್ಪಪೂರ್ವಕವಾಗಿ ಸಂಕಲ್ಪ ಮಾಡಿಕೊಂಡು ನಾವು ಶಿವನನ್ನು ನಾವು ಆಹ್ವಾನ ಮಾಡುತ್ತಾ ನಾವು ಶಿವನಿಗೆ ಅಭಿಷೇಕ ಮಾಡಿದ್ದೆ ಆದರೆ ಸಪ್ತ ನದಿಗಳ ಆಶೀರ್ವಾದ ಕೂಡ ಜೊತೆ ಜೊತೆಯಾಗಿ ಸಿಗುತ್ತೆ. ನಾವು ಶಿವನಿಗೆ ವಿಶೇಷವಾಗಿ ಗಂಗಾದೇವಿ ಆಶೀರ್ವಾದದ ಜೊತೆಗೆ ಸರಸ್ವತಿ ದೇವಿ ಆಶೀರ್ವಾದ, ಎಲ್ಲ ನದಿಗಳ ಆಶೀರ್ವಾದ ಕೂಡ ಸಿಗೋದ್ರಿಂದ ಖಂಡಿತವಾಗ್ಲೂ ನಮಗೆ ಶಿವನ ಅನುಗ್ರಹ ಸಿಗುತ್ತೆ. ಅದರಲ್ಲೂ ನಾವು ಶಿವನನ್ನು ಭೋಲೆನಾಥ ಎಂದು ಮುಗ್ಧ ಹಾಗೂ ಬೇಗ ಒಲಿಸಿಕೊಳ್ಳುವ ಸ್ವಭಾವದಿಂದ ಹೀಗೆ ಕರೆಯಲಾಗುತ್ತದೆ. ಪೂಜೆಯ ಸಮಯದಲ್ಲಿ ರುದ್ರಾಚಮಕ ಮಂತ್ರವನ್ನು ಪಠಿಸಲಾಗುತ್ತದೆ. ಇದರಿಂದ ಭಗವಾನ್ ಶಿವನು ಬೇಗನೆ ಭಕ್ತರಿಗೆ ಒಲಿಯುತ್ತಾರೆ ಎಂದು ನಂಬಲಾಗಿದೆ. ಅದಕ್ಕೋಸ್ಕರ ನೀವು ನಾಳೆ ದಿನ ವಿಶೇಷವಾಗಿ ಶಿವನ ದೇವಸ್ಥಾನಗಳಿಗೆ ನೀವು ಅಭಿಷೇಕಕ್ಕೆ ಕೊಡೋ ಅಂಥವ್ರು ಹಾಲು, ನೀರು, ಮೊಸರು, ತುಪ್ಪ ಇದನ್ನೆಲ್ಲ ನೀವು ಅಭಿಷೇಕಕ್ಕೆ ಕೊಡ್ಬೋದು. ಅದರ ಜೊತೆಗೆ ನೀವು ಶಿವನ ಮುಂದೆ ನಾಳೆ ದಿನ ರುದ್ರಾಭಿಷೇಕ ಮಾಡಿಸೋವಂಥ ಸಂಕಲ್ಪ ಸೇವೆ ಕೊಟ್ಟಿರೋ ಅಂಥವ್ರು ಅಥವಾ ಶಿವನ ದೇವಸ್ಥಾನಗಳಲ್ಲಿ ನೀವು ನಾಳೆ ದಿನ ರುದ್ರ ಚಮಕದ ಸ್ತೋತ್ರನ ಯಾರಾದರೂ ಒಂದು ಸಾರಿನಾದರೂ ನೀವು ಶಿವನ ಮುಂದೆ ಪಠಿಸಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಮೃತ್ಯು ಕಂಟಕಗಳಿದ್ರೆ, ಆರೋಗ್ಯ ಸಮಸ್ಯೆಗಳಿದ್ರೆ, ನಿಮಗೆ ಯಾವುದೋ ಒಂದು ಸೋಲಿನ ಭಯ ಇದ್ದರೆ, ದುಃಖದ ನಿಮ್ಮ ಜೀವನದಲ್ಲಿ ದುಃಖ ಅನ್ನೋದು ಆವರಿಸಿಕೊಂಡಿದ್ರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಬಯಸೋವಂಥವ್ರು ಶಿವನ ದೇವಸ್ಥಾನದಲ್ಲಿ ಅದರಲ್ಲೂ ನಂದಿಯ ಮುಂದೆ ನೀವು ಈ ವಿಶೇಷವಾದ ರುದ್ರ ಚಮಕ ಸ್ತೋತ್ರನ ನೀವು ನಾಳೆ ದಿನ ಪಠಿಸಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ದಿನ ರುದ್ರಾಭಿಷೇಕನ ನೀವು ಮನೆಯಲ್ಲಿ ಮಾಡ್ತೀನಿ ಅಂತ ಬಯಸುವಂಥವ್ರು ಶಿವಲಿಂಗವನ್ನು ನೀವು ಉತ್ತರದ ದಿಕ್ಕಿನಲ್ಲಿ ಇರಿಸಬೇಕು. ಕೆಲವೊಬ್ಬರು ಶಿವಲಿಂಗನ ನೀವು ಏನು ಮಾಡಿಬಿಡ್ತೀರಾ ಅಂದರೆ ದಕ್ಷಿಣ ದಿಕ್ಕಿಗೆ ಅಥವಾ ಪಶ್ಚಿಮದ ದಿಕ್ಕಿಗೆ ಅಥವಾ ಪೂರ್ವದ ದಿಕ್ಕಿನಲ್ಲಿ ನೀವು ಲಿಂಗನ ಇಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಇರುತ್ತೆ. ನೀವು ಮಾಡ್ತಿರೋವಂಥ ಸೇವೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಕೊಡ್ತಾ ಇರೋದಿಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಯಾವತ್ತೇ ಆಗಲಿ ಶಿವನ ಪಾಣಿಪೀಠದ ಶಿವನ ಪಾಣಿಪೀಠ ಅಂತ ಇರುತ್ತಲ್ಲ, ಅಂದರೆ ಶಿವಲಿಂಗದ ಪಾಣಿಪೀಠ ಬಂದು ಯಾವಾಗಲೂ ಅದು ಉತ್ತರ ದಿಕ್ಕಿಗೆ ನೋಡ್ತಾ ಇರಬೇಕು. ಅಂತಹ ಉತ್ತರ ದಿಕ್ಕಲ್ಲಿ ಶಿವಲಿಂಗನ ನೀವು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನೀವು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಶಿವನಿಗೆ ನೀವು ಅಭಿಷೇಕನ, ರುದ್ರಾಭಿಷೇಕನ ನಾಳೆ ದಿನ ನೀವು ಕಾರ್ತಿಕ ಸೋಮವಾರಗಳಲ್ಲಿ ನೀವು ಮಾಡಿದ್ದೇ ಆದರೆ ನಿಮಗೆ ಈ ಅದೃಷ್ಟಗಳು ಸಿಗುತ್ತೆ. ಅದಕ್ಕೋಸ್ಕರ ನೀವು ಆ ಶಿವನಿಗೆ ವಿಶೇಷವಾಗಿ ಹಾಲು, ಗಂಗಾಜಲ, ಜೇನುತುಪ್ಪ, ಮೊಸರು ಮತ್ತು ಕಬ್ಬಿನ ರಸ ಇವುಗಳಿಂದ ನೀವು ಅಭಿಷೇಕನ ನೀವು ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಗಂಧದ, ಅದು ಶುದ್ಧವಾದಂತಹ ಗಂಧದ ಪೇಸ್ಟನ್ನು ಕೂಡ ನೀವು ನೀರಿಗೆ ಬೆರೆಸಿಕೊಂಡು ಅಭಿಷೇಕನ ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ದಿನ ರುದ್ರಚಮಕ ಓದೋವಂಥ ಸಂದರ್ಭದಲ್ಲಿ ಬಿಲ್ವಪತ್ರೆಗಳನ್ನ ನೀವು ಶಿವನಿಗೆ ಅರ್ಪಿಸಬೇಕಾಗುತ್ತದೆ. ಅದರಲ್ಲೂ ನೀವು ನಾಳೆ ದಿನ ಎಕ್ಕದ ಹೂಗಳು, ದಾತೂರ ಹೂಗಳನ್ನು ನೀವು ಶಿವನಿಗೆ ಅರ್ಪಣೆ ಮಾಡಿ ರುದ್ರಾಭಿಷೇಕದ ಸಮಯದಲ್ಲಿ ಬಿಳಿ ಎಕ್ಕದ ಹೂಗಳು ಮತ್ತು ದಾತೂರದ ಕಾಯಿಗಳಿಂದ ದೀಪಗಳನ್ನು ಹಚ್ಚಿ ಅಥವಾ ದಾತೂರ ಕಾಯಿದ ಬೀಜಗಳನ್ನು ನೀವು ಅಭಿಷೇಕಕ್ಕೆ ನೀರಿಗೆ ಸ್ವಲ್ಪ ಹಾಕಿ ಅದನ್ನು ನೀವು ಅಭಿಷೇಕ ಮಾಡೋದ್ರಿಂದ ಕೂಡ ಶಿವನಿಗೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನೀವು ಕಪ್ಪು ಎಳ್ಳನ್ನು ನೀವು ನೀರಲ್ಲಿ ಬೆರೆಸಿಕೊಂಡು ನಾಳೆ ದಿನ ಶಿವನಿಗೆ ನೀವು ಅಭಿಷೇಕ ಮಾಡೋದ್ರಿಂದ ಶಿವ ತುಂಬಾ ಸಂತೃಪ್ತಿಗೊಳ್ಳುತ್ತಾರೆ. ಅದರಲ್ಲೂ ನೀವು ನವಧಾನ್ಯಗಳು, ಆ ನವಧಾನ್ಯಗಳನ್ನು ನೀವು ನೀರಲ್ಲಿ ಬೆರೆಸಿ ಅದನ್ನು ನೀವು ಶಿವನಿಗೆ ನಾಳೆ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದ್ರಿಂದ ಕೂಡ ಅಪಮೃತ್ಯು ಕಂಟಕಗಳು ನಿವಾರಣೆ ಆಗುತ್ತೆ. ಈ ರೀತಿ ನೀವು ಕಬ್ಬಿನ ರಸದಿಂದ ನೀವು ಶಿವನಿಗೆ ವಿಶೇಷವಾಗಿ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತುಗಳು ಕೂಡ ಒದಗುತ್ತೆ. ಅದರಲ್ಲೂ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಪ್ರಾಪ್ತವಾಗುತ್ತೆ. ಶಿವನ ಲಿಂಗಕ್ಕೆ ನೀವು ಕಬ್ಬಿನ ಹಾಲು, ಕಬ್ಬಿನ ರಸದಿಂದ ನೀವು ಅಭಿಷೇಕನ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ರುದ್ರಾಭಿಷೇಕ ಮಾಡೋಂಥ ಸಂದರ್ಭದಲ್ಲಿ ಶಿವನಿಗೆ ವಿಶೇಷವಾಗಿ ದಾತೂರ ಕಾಯಿಗಳು ಸಿಗುತ್ತೆ. ಆ ದಾತೂರ ಕಾಯಿಗಳನ್ನು ನೀವು ತಂದು ಅದನ್ನು ನೀವು ದೀಪಗಳಾಗಿ ನೀವು ಶಿವನ ಮುಂದೆ ನಾಳೆ ಶಿವನ ದೇವಸ್ಥಾನದಲ್ಲಿ ಅಥವಾ ಶಿವನ ಮನೆಯಲ್ಲಿ ಪೂಜಿಸುವಂಥ ಶಿವಲಿಂಗದ ಮುಂದೆ ನೀವು ಹಚ್ಚೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಹೆಚ್ಚಳವಾಗುತ್ತೆ. ಅದರಲ್ಲೂ ನಿಮಗೆ ಶಿವನ ಜೊತೆ ಜೊತೆಯಾಗಿ ಪಾರ್ವತಿ ದೇವಿಯ ಅನುಗ್ರಹ ಕೂಡ ನಿಮಗೆ ಪ್ರಾಪ್ತವಾಗುತ್ತೆ. ಇವೆಲ್ಲವನ್ನು ನೀವು ಕಲಶದಲ್ಲಿ ನೀರಿಗೆ ಹಾಕಿ ಸೇರಿಸಿ ದೇವರಿಗೆ ಅಭಿಷೇಕವನ್ನು ಮಾಡಬೇಕು. ಈ ಸಮಯದಲ್ಲಿ ನೀವು ರುದ್ರಚಮಕ ಮಂತ್ರವನ್ನು ಖಂಡಿತವಾಗ್ಲೂ ನೀವು ಪಠಿಸಿ ಹೇಳೋದ್ರಿಂದ ಖಂಡಿತವಾಗ್ಲೂ ಶಿವನ ಅನುಗ್ರಹಕ್ಕೆ ನಾವು ಪಾತ್ರರಾಗುತ್ತೇವೆ. ಅದಕ್ಕೋಸ್ಕರ ನೀವು ನಾಳೆ ಕಾರ್ತಿಕ ಮಾಸದ ಸೋಮವಾರ ಆಗಿರೋದ್ರಿಂದ ಇದೊಂದು ರುದ್ರಚಮಕ ಮಂತ್ರನ ಪಠಿಸಿ ಮತ್ತು ರುದ್ರಚಮಕದ ಸ್ತೋತ್ರದ ಜೊತೆ ಜೊತೆಯಾಗಿ ಅಭಿಷೇಕ ನಿಮ್ಮ ಕೈಯಲ್ಲಿ ಮಾಡೋ ವ್ಯವಸ್ಥೆ ಇದ್ದರೆ ಮನೆಯಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ರುದ್ರಾಭಿಷೇಕಕ್ಕೆ ಸಂಕಲ್ಪಪೂರ್ವಕವಾಗಿ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರ ಸದಸ್ಯರುಗಳ ಹೆಸರುಗಳನ್ನು ಹೇಳಿಸಿ ಖಂಡಿತವಾಗ್ಲೂ ರುದ್ರಾಭಿಷೇಕಕ್ಕೆ ಒಂದಿಷ್ಟು ದುಡ್ಡನ್ನು ನೀವು ಕೊಟ್ಟಿದ್ದೆ ಆದರೆ ಸಂಕಲ್ಪಪೂರ್ವಕವಾಗಿ ಶಿವನಿಗೆ ರುದ್ರಾಭಿಷೇಕನ ಮಾಡ್ತಾರೆ. ಅದರಲ್ಲೂ ನೀವು ಬೆಳಗಿನ ಜಾವದ ಸಮಯದಲ್ಲಿ ರುದ್ರಾಭಿಷೇಕನ ಮಾಡಿಸೋವಂಥ ಪ್ರಯತ್ನ ಮಾಡಿ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇವತ್ತೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸಂಜೆ ಸಮಯಗಳಲ್ಲಿ ಶಿವನ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ದುಡ್ಡನ್ನು ಕೊಟ್ಟಿದ್ದೆ ಆದರೆ ಒಂದು 250 ರೂಪಾಯಿನ ನೀವು ತಗೊತಾರೆ. ನೀವು ಯಾವುದೇ ವಸ್ತುಗಳನ್ನ ಕೊಡೋಕ್ಕೆ ಶಕ್ತಿ ಇಲ್ಲ ಅಂದರೆ ಒಂದು 250 ರೂಪಾಯಿ ನೀವು ದೇವಸ್ಥಾನಗಳಿಗೆ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಹೆಸರಲ್ಲಿ ನಿಮ್ಮ ನಕ್ಷತ್ರದ ಜೊತೆ ಜೊತೆಯಾಗಿ ರುದ್ರಾಭಿಷೇಕನ ಮಾಡ್ತಾರೆ. ಅವರು ಹೇಳೋವಂಥ ಸಮಯಕ್ಕೆ ನೀವು ಹೋದಾಗ ಅಲ್ಲಿ ನೀವು ರುದ್ರಚಮಕ ಸ್ತೋತ್ರನ ನೀವು ಪಠಿಸಿದ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವತ್ತೂ ಅಷ್ಟೇ ಒಳ್ಳೆಯ ದಿನಗಳಲ್ಲಿ ಒಳ್ಳೆಯ ನಕ್ಷತ್ರದ ಸಮಯಗಳಲ್ಲಿ ನಾವು ಮಾಡಿಸುವಂಥ ಸೇವೆಗಳಿಗೆ ಅದರದೇ ಆದ ಶಕ್ತಿ ಪ್ರಭಾವಗಳಿರುತ್ತೆ. ಅಂಥ ತರಂಗಗಳಿಂದ ನಮ್ಮ ಜೀವನದಲ್ಲಿ ಬಂದಿರೋಂಥ ರೋಗ ರುಜಿನಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಅದೆಲ್ಲ ಪರಿಹಾರ ಆಗೋದಕ್ಕೆ ನಾಳೆ ವಿಶೇಷವಾದ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಇದನ್ನು ನೀವು ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು.